ನಮ್ಮ ಊರು ವಿಜಯಪುರ. ನಾನು ವಿಜಯಪುರದ ನಿವಾಸಿ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಸಲುವಾಗಿ ನಾಡ ಕಚೇರಿಗೆ ಬಂದಿದ್ದೆ. ನಮ್ಮ ಅಣ್ಣನ ಮಕ್ಕಳಾದ ಜಾತಿ ಮತ್ತು ಪ್ರಮಾಣ ಪತ್ರಗಳನ್ನು ತೆಗೆಸಲು ಬಂದಾಗ, ನಾಡ ಕಚೇರಿಯಲ್ಲಿ ಅಪ್ಲಿಕೇಶನ್ ಹಾಕಲು ಬಂದಾಗ, ಇದ್ದ ಸರ್ಟಿಫಿಕೇಟ್ಗಳನ್ನು ಪರಿಶೀಲನೆ ಮಾಡಿ ಅಪ್ಲಿಕೇಶನ್ ಹಾಕಿಕೊಟ್ರು. ಇದು ಎಷ್ಟು ದಿನ ಆಗುತ್ತೆ ಅಂತ ಕೇಳಿದ್ರೆ 21 ದಿನ ಅಂತ ಹೇಳಿದರು. ಆಮೇಲೆ 21 ದಿನಗಳ ನಂತರ ಬಂದು ಭೇಟಿ ಆಗೋಕ್ಕಿಂತ ಮುಂಚಿತವಾಗಿ ನಾನು ಬೇರೆ ಕೆಲಸಕ್ಕೆ 7 ದಿನಗಳ ಹಿಂದ್ಗಡೆ ಮುಗಿದ ತಕ್ಷಣ ಬಂದಿದ್ದೆ ನಾನು. 7 ದಿನ ಆದ ನಂತರ ಬಂದ ತಕ್ಷಣ ನಾನು ಚೆಕ್ ಮಾಡಿಸಿದೆ ಎಲ್ಲಿಗಿದೆ ಅಂತ ಸ್ಟೇಟಸ್ಸು. ಬಟ್ ಅದು ಸರ್ಟಿಫಿಕೇಟ್ ರೆಡಿ ಆಗಿತ್ತು. ನಾಡ ಕಚೇರಿಯವರು ಅಪ್ಲಿಕೇಶನ್ ಹಾಕಿಕೊಟ್ಟಿದ್ದು ಅವರಿಗೂ ಧನ್ಯವಾದಗಳು. ಮತ್ತು ಸಕಾಲ ಸೇವೆಯನ್ನು ಆರಂಭ ಮಾಡಿದ್ದಾರಲ್ಲ, ಸಕಾಲ ಸೇವೆದವರಿಗಿಂತ ಜನಸಾಮಾನ್ಯರಿಗೆ ಬಹಳ ಅನುಕೂಲ ಆಗಿದೆ.